ಈ ದಿನ ನಮ್ಮೆಲ್ಲರನ್ನು ಅಗಲಿರುವಂತಹ ಸಂಗೀತ ಸಾಮ್ರಾಟ್ ರಾಜನ್ ಅವರು ಇಂದು ನಿಧನರಾಗಿದ್ದಾರೆ. ಅವರು ಸುಮಾರು 1000ಕ್ಕೂ ಹೆಚ್ಚು ಸಂಗೀತ ನಿರ್ದೇಶನವನ್ನು ಮಾಡಿದ್ದಾರೆ. ಅದಲ್ಲದೆ ಒಳ್ಳೆಯ ಸಾಹಿತ್ಯ ಭರಿತವಾದ ಸಂಗೀತವನ್ನು ಜನಗಳಿಗೆ ನೀಡಿದ್ದಾರೆ. ಕರ್ನಾಟಕದಲ್ಲಿ ಇಂಥ ಒಬ್ಬ ಮಹಾಚೇತನವನ್ನು ನಾವು ಕಳ್ಕೊಂಡಿದ್ದೇವೆ. ಇವತ್ತು ಇಡೀ ಸಂಗೀತ ಕ್ಷೇತ್ರವೇ ಇವತ್ತು ದುಃಖ ಪಡುವಂಥ ಸ್ಥಿತಿ ಬಂದಿದೆ. ಮತ್ತು ಅವ್ರು ಮಾಡಿದಂಥ ಸಿನಿಮಾಗಳು ಭಾಳ ಅರ್ಥಪೂರ್ಣವಾಗಿತ್ತು. ಯಾವುದೇ ಒಬ್ಬ ಹಳೆಯ ನಾಯಕರುಗಳು ನೀವು ನೋಡಿದ್ರೆ ಆ ನಾಯಕರಿಗೆ ತಕ್ಕಂತೆ ಹಾಡುಗಳನ್ನ ಬರೀತಾಯಿದ್ರು. ಮತ್ತು ಅವರು ಒಂದು ಏನು ಹಾರ್ಮೋನಿಯಂ ಇಟ್ಕೊಂಡು ಒಂದು ಹಾಡು ಫಸ್ಟ್ ಮಾಡಿದ್ರೆ ಆ ಹಾರ್ಮೋನಿಯಮಲ್ಲಿ ಇಟ್ಕೊಂಡು ಎಲ್ಲ ಥರನೂ ಫಸ್ಟು ನಿರ್ದೇಶಕಕ್ಕೆ ಏನೇನು ಬೇಕು ಎಲ್ಲ ರೀತಿ ತಯಾರು ಮಾಡಿ ಆಮೇಲೆ ಅವರು ಆರ್ಕೆಸ್ಟ್ರಾವನ್ನು ಮಾಡ್ತಾಯಿದ್ರು. ಆ ರೀತಿಯ ಒಂದು ಕೆಲಸವನ್ನು ರಾಜನ್ ಮತ್ತು ಅವರು ನಾಗೇಂದ್ರ, ಮೊದಲೇ ನಾಗೇಂದ್ರ ಅವರು ತೀರೋಗಿರು. ಅದಲ್ಲದೆ ಈಗ ರಾಜನ್ ಅವರು ನಮ್ಮೆಲ್ಲ ಅಗಲಿದ್ದಾರೆ. ಇವತ್ತು ನಾವು ನಮ್ಮ ಮೈಸೂರು ಕನ್ನಡ ವೇದಿಕೆಯಿಂದ ಸರಳವಾಗಿ ನಾವು ಅವರ ಶ್ರದ್ಧಾಂಜಲಿ ಕಾರ್ಯಕ್ರಮ ಮಾಡ್ತಾಯಿದ್ದೀವಿ. ಇದೇ ಕಳೆದ ಬಾರಿ ಅವರು ಕಳೆದ ವರ್ಷ ಮೈಸೂರಿಗೆ ಬಂದಿದ್ದರು. ಮೈಸೂರಿಗೆ ಬಂದು ಅವರ ಹೆಸರಲ್ಲಿ ಒಂದು ರಾಜನ್ ಸಂಗೀತ ನಿರ್ದೇಶನ ಮಾಡುವಂಥ ಹಾಡುಗಳನ್ನೆಲ್ಲ ಆ ಕಲಾಮಂದಿರದಲ್ಲಿ ಹಾಡಲಾಗಿತ್ತು. ಆಗ ನಾವೆಲ್ಲ ಅವ್ರನ್ನ ಭೇಟಿ ಮಾಡಿದ್ದೀವಿ. ಅವ್ರಿಗೆ ಹೇಳಿದ್ದು ನೆಕ್ಸ್ಟ್ ಬರೋ ನಾನು ಅವರು ಅಲ್ಲೇ ಹೇಳಿದರು, ನಾನೇನಾರು ಬದುಕಿದರೆ ಮುಂದಿನ ಸಲ ಬಂದಾಗ ದಯವಿಟ್ಟು ನಿಮ್ಮ ಕಾರ್ಯಕ್ರಮಕ್ಕೆ ನಾನು ಬರ್ತೀನಿ ಅಂತ ಹೇಳಿದರು. ಆದರೆ ವಿಪರ್ಯಾಸ, ಈ ಕರೋನಾ ಒಂದು ಮಾರಿಯಿಂದ ಎಲ್ಲರೂ ಕೂಡ ಅಗಲ್ತಾ ಇದ್ದಾರೆ. ಇವ್ರಿಗೆ ಅದು ಯಾವುದೇ ರೀತಿಯ ಒಂದು ಸನ್ನಿವೇಶಗಳು ಬಂದಿರಲಿಲ್ಲ, ಕರೋನಾದ ಯಾವುದು ಮಾದರಿ ಇರಲಿಲ್ಲ ಅವ್ರಿಗೆ, ಏನು ಹೃದಯಘಾತ ಅಂತ ಹೇಳ್ತಿದ್ದಾರೆ. ಆದರೆ ಅವ್ರು ಬರೆದಂಥ ಹಾಡುಗಳು ಇವತ್ತು ಕೂಡ ನಮ್ಮೆಲ್ಲ ಕಿವಿಲಿ ಮುನ್ಗುಡ್ತಿದೆ. ಹಾಗೂ ಆ ಸಾಹಿತ್ಯಕ್ಕೆ ನಿಜವಾದ ಅರ್ಥ ಇದೆ. ಇವತ್ತು ಯಾರು ಹೊಸ ಹೊಸ ನಿರ್ದೇಶಕರಿದ್ದಾರೆ, ಅಂತಹ ಮಹಾನ್ ಚೇತನನ ನೆನೆಸ್ಕೋಬೇಕು. ಅವ್ರು ಬರೆದಂಥ ಹಾಡುಗಳ ನೋಡಿ ಅವರು ಅದೇ ರೀತಿ ಕಲಿಬೇಕು ಅನ್ನೋದು ನಾನು ಹೇಳೋಕ್ಕೆ ಇಷ್ಟಪಡ್ತೇನೆ.
ಶ್ರೀಗರಿ ನಿಮ್ಮ ಮನದಾಳದ ಗರಿ.
ಶ್ರೀಗರಿ ಶ್ರೀಗರಿ.